Modi ವಿರುದ್ಧ ಮಾತಾಡುವ, ಮೋದಿಯನ್ನ ಕೆಣಕಿ ಮಾತಾಡುವ ಯಾವ ಅವಕಾಶವನ್ನು RSS ಮುಖ್ಯಸ್ಥ ಮೋಹನ್ ಭಾಗವತ್ ಈಗ ವ್ಯರ್ಥ ಮಾಡ್ತಾ ಇಲ್ವಾ? ಇಷ್ಟು ಕಾಲ Modi ವಿರುದ್ಧ ಮಾತನಾಡಲಾರದೆ ಒಂದು ಬಗೆಯಲ್ಲಿ ಅಸಹಾಯಕರಂತಾಗಿದ್ದ ಭಾಗವತ್ ಈಗ ಸಂದರ್ಭ ಸಿಕ್ಕಾಗೆಲ್ಲ ಸರಿಯಾಗಿಯೇ ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. 10 ವರ್ಷ ಎಲ್ಲವೂ Modi ಹೇಳಿದ ಹಾಗೆ ನಡೀತಾ ಇತ್ತು. ಈಗ ಪಕ್ಷ ಬಹುಮತ ಕಳೆದುಕೊಂಡ ಮೇಲೆ ಮೋದಿಜಿಗೆ ಇತರರಿಂದ ಕೇಳೋ ಸಮಯ. ಸಿಡಿಲಂತೆ ಅಬ್ಬರಿಸೋದ್ರಲ್ಲಿ ಯಾವ ಉಪಯೋಗವೂ ಇಲ್ಲ. ಕೆಲಸ ಮಾಡಬೇಕು ಅಂತಿದ್ರೆ ಶಾಂತವಾಗಿ ದೀಪ ಉರಿಯುವ ಹಾಗೆ ಕೆಲಸ ಮಾಡಿ, ನಿಮ್ಮ ಬಗ್ಗೆನೇ ನೀವು ಹೊಗಳ್ಕೊಳ್ಬೇಡಿ ಅಂತ ಮೋದಿಗೆ ಅವರು ಮತ್ತೊಮ್ಮೆ ತಿವಿದಿದ್ದಾರೆ. ನಾವು ದೇವರಾಗಬೇಕೋ ಬೇಡವೋ ಅನ್ನೋದನ್ನ ಜನ ನಿರ್ಧಾರ ಮಾಡ್ತಾರೆ, ನಾವು ದೇವರಾಗಿದ್ದೀವಿ ಅಂತ ಘೋಷಣೆ ಮಾಡಬಾರ್ದು ಎಂದಿದ್ದಾರೆ RSS ಮುಖ್ಯಸ್ಥ ಮೋಹನ್ ಭಾಗವತ್. 1971ರಲ್ಲಿ ಮಣಿಪುರದಲ್ಲಿ ಭಯ್ಯಾಜಿ ಅಂತ ಜನಪ್ರಿಯವಾಗಿದ್ದ ಶಂಕರ್ ದಿನಕರ್ ಕೇನ್ ಅವರ ಕಾರ್ಯವನ್ನ ಸ್ಮರಿಸೋಕೆ ಪುಣೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗವತ್ ಈ ಹೇಳಿಕೆ ನೀಡಿದ್ದಾರೆ. ಕೆಲವರು ಶಾಂತವಾಗಿರೋದಕ್ಕಿಂತ ಮಿಂಚಿನಂತೆ ಹೊಳಿಬೇಕು ಅಂತ ಭಾವಿಸ್ತಾರೆ, ಆದರೆ ಸಿಡಿಲು ಬಡದ ನಂತರ ಮೊದಲಿಗಿಂತ ಹೆಚ್ಚು ಕತ್ತಲೆ ಆಗುತ್ತೆ. ಆದ್ದರಿಂದ ಕೆಲಸ ಮಾಡಬೇಕು ಅಂತ ಅನ್ನೋರು ದೀಪದಂತೆ ಶಾಂತವಾಗಿ ಉರಿಬೇಕು ಮತ್ತು ಅಗತ್ಯ ಇದ್ದಾಗ ಮಾತ್ರವೇ ಹೊಳೆಯಬೇಕು ಅಂತ ಮಾರ್ಮಿಕವಾಗಿ ಭಾಗವತ್ ಹೇಳಿದ್ದಾರೆ. ಸಂಘರ್ಷ ಪೀಡಿತ ಮಣಿಪುರದ ಪ್ರಸ್ತುತ ಪರಿಸ್ಥಿತಿ ಬಗ್ಗೆನೂ ಮಾತನಾಡಿರುವ ಅವರು, ಇದು ನಿಜವಾಗಿಯೂ ಕಷ್ಟದ ಮತ್ತು ಸವಾಲಿನ ಸಮಯವಾಗಿದೆ ಅಂತ ಹೇಳಿದ್ದಾರೆ. ಮಣಿಪುರದಲ್ಲಿ ಪರಿಸ್ಥಿತಿ ಕಷ್ಟಕರವಾಗಿದೆ ಮತ್ತು ಸುರಕ್ಷತೆಯ ಭರವಸೆ ಇಲ್ಲವಾಗಿದೆ. ತಮ್ಮ ಭದ್ರತೆಯ ಬಗ್ಗೆ ಅಲ್ಲಿನ ಜನರಿಗೆ ನಂಬಿಕೆ ಹೋಗಿದೆ. ವ್ಯಾಪಾರ ಅಥವಾ ಸಾಮಾಜಿಕ ಕಾರ್ಯಕ್ಕಾಗಿ ಅಲ್ಲಿ ಹೋಗಿರೋರ ಪಾಲಿಗೆ ಪರಿಸ್ಥಿತಿ ಮತ್ತಷ್ಟು ಸವಾಲಿನದ್ದಾಗಿದೆ ಅಂತ ಅವರು ಹೇಳಿದ್ದಾರೆ. ಆದರೆ ಅಂತಹ ಪರಿಸ್ಥಿತಿಯಲ್ಲೂ ಕೂಡ ಸಂಘದ ಕಾರ್ಯಕರ್ತರು ಅಲ್ಲಿ ಕೆಲಸ ಮಾಡ್ತಿದ್ದು ಪರಿಸ್ಥಿತಿ ನಿಭಾಯಿಸೋಕೆ ಪ್ರಯತ್ನಿಸ್ತಿದ್ದಾರೆ ಅಂತ ಹೇಳೋಕೆ ಭಾಗವತ್ ಅವರು ಮರೀಲಿಲ್ಲ. ಎನ್ಜಿಒಗಳು ಎಲ್ಲವನ್ನೂ ನಿಭಾಯಿಸೋಕೆ ಸಾಧ್ಯವಿಲ್ಲ, ಆದರೆ ಸಂಘ ಅಲ್ಲಿ ತಾನೇನನ್ನ ಮಾಡಬಹುದು ಅದನ್ನ ಮಾಡೋಕೆ ಸಿಗುವ ಯಾವ ಅವಕಾಶವನ್ನೂ ಬಿಡ್ತಿಲ್ಲ ಅಂತ ಭಾಗವತ್ ಹೇಳಿದ್ದಾರೆ. ಸಂಘದ ಕಾರ್ಯಕರ್ತರು ಸಂಘರ್ಷದಲ್ಲಿ ತೊಡಗಿರುವ ಎಲ್ಲ ಪಕ್ಷಗಳೊಂದಿಗೆ ಸಂವಾದದಲ್ಲಿ ತೊಡಗಿದ್ದಾರೆ. ಪರಿಣಾಮವಾಗಿ ಅವರು ಜನರ ವಿಶ್ವಾಸವನ್ನ ಗಳಿಸ್ತಿದ್ದಾರೆ ಅಂತ ಭಾಗವತ್ ಹೇಳಿದ್ರು. ಮಣಿಪುರ ವಿಚಾರವಾಗಿ ಭಾಗವತ್ ಪ್ರಸ್ತಾಪ ಮಾಡಿದ್ದನ್ನ ಉಲ್ಲೇಖಿಸಿರುವ ಕಾಂಗ್ರೆಸ್ Modi ಮಣಿಪುರಕ್ಕೆ ಹೋಗದೇ ಇರುವುದನ್ನ ಪ್ರಶ್ನಿಸಿದೆ. ವಿದೇಶಗಳನ್ನೆಲ್ಲ ಸುತ್ತೋಕೆ Modi ಅವರಿಗೆ ಸಮಯ ಇದೆ, ಮಣಿಪುರಕ್ಕೆ ಹೋಗೋಕೆ ಸಮಯವಿಲ್ವಾ ಅಂತ ಕಾಂಗ್ರೆಸ್ ನಾಯಕಿ ಸುಪ್ರಿಯಾ ಶ್ರೀನೇತ್ ಪ್ರಶ್ನಿಸಿದ್ದಾರೆ. Modi ವಿಚಾರವಾಗಿ ವಿಪಕ್ಷಗಳು ಹೇಳೋದಕ್ಕಿಂತಲೂ ಈಗ RSS ಮುಗಿಬೀಳ್ತಿದೆ ಮತ್ತು ಮೋದಿಯತ್ತ ಗುರಿ ಮಾಡಿ ಮಾತಾಡುವ ಯಾವ ಸಂದರ್ಭವನ್ನು ಮೋಹನ್ ಭಾಗವತ್ ಬಿಡ್ತಿಲ್ಲ ಅನ್ನೋದು ಲೋಕಸಭೆ ಚುನಾವಣೆ ಬಳಿಕ ಮತ್ತೆ ಮತ್ತೆ ಕಾಣಿಸ್ತಾನೇ ಇದೆ. ಕೆಲವು ದಿನಗಳ ಹಿಂದೆ ಕೂಡ ಭಾಗವತ್ ಅವರು ಮೋದಿಗೆ ಅವರ ಹೆಸರನ್ನೇ ಉಲ್ಲೇಖಿಸದೆ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ರು. ನಿಜವಾದ ಸೇವಕ ಅಹಂಕಾರಿ ಆಗಿರುವುದಿಲ್ಲ, ಸಾರ್ವಜನಿಕ ಜೀವನದಲ್ಲಿ ಯಾವಾಗಲೂ ಸೌಜನ್ಯವನ್ನ ಕಾಯ್ದುಕೊಳ್ತಾನೆ. ಅಂತಹ ಸಜ್ಜನಿಕೆ ಉಳ್ಳವನು ತನ್ನ ಕೆಲಸ ತಾನ್ ಮಾಡ್ತಾನೆ, ತಾನ್ ಇದನ್ನ ಮಾಡಿದೆ ಅದನ್ ಮಾಡಿದೆ ಅನ್ನೋ ಅಹಂಕಾರ ಅವನಿಗಿರೋದಿಲ್ಲ ಅಂತ ಕುಟುಕಿದ್ರು. ಹಾಗೆ ಅಹಂಕಾರ ಇರದವನು ಮಾತ್ರ ಸೇವಕ ಅಂತ ಕರೆಯಲು ಸಾಧ್ಯ ಅಂತ ನಾಯಕತ್ವದ ಬಗ್ಗೆ ಭಾಗವತ್ ಹೇಳಿದ್ದಿದ್ದು ಸರಿಯಾಗಿಯೇ ಮೋದಿಯೆಡೆಗೆ ಗುರಿಯಿಟ್ಟು ಬಿಟ್ಟ ಬಾಣವಾಗಿತ್ತು. ನೇರವಾಗಿ ಅಲ್ಲದೆ ಇದ್ರೂ ಎಲ್ರಿಗೂ ಸ್ಪಷ್ಟವಾಗಿ ಗೊತ್ತಾಗೋ ಹಾಗೆ ಮೋದಿಯನ್ನ ಭಾಗವತ್ ಅಹಂಕಾರಿ ಅಂತ ಕರೆದಿದ್ರು.
ಸುಳ್ಳುಕೋರ ಅಂತ ಕರೆದಿದ್ರು. ವಿನಯವಿಲ್ಲದ, ಸಜ್ಜನಿಕೆ ಇಲ್ಲದ ವ್ಯಕ್ತಿ ಅಂತ ಕರೆದಿದ್ರು. ಮಣಿಪುರ ವಿಚಾರದಲ್ಲಿ Modi ನಡೆದುಕೊಂಡಿದ್ದರ ಬಗ್ಗೆನೂ ಭಾಗವತ್ ಮಾತುಗಳಲ್ಲಿ ಈ ಮೊದಲು ಕೂಡ ಅಸಹನೆ ವ್ಯಕ್ತವಾಗಿತ್ತು. ಈಗ ಮತ್ತೊಮ್ಮೆ ಮೋದಿಯನ್ನ ಅವರು ಸರಿಯಾಗಿಯೇ ಕುಟುಕಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.